ಸ್ನೇಹಿತರೆ, ಇವರೆಲ್ಲ ನಮ್ ಕಾಮಿಡಿ ರೀಲ್ಸ್ ನಾವ್ ನೋಡ್ತಾರಂತ ನೋಡ್ರಿ. ಇವಾಗ ಗೊಬ್ಬರ ಚೆಲ್ಬೇಕಂತ ಮಾಡಿವ್ರಿ. ಮಳೆ ಮಾಡ ನೋಡ್ರಿ ಎಷ್ಟಾಗ್ಯದ.
ಇವಾಗ ನಾನು ಅಪ್ಪ ಯಾದಗಿರಿ ಹೊಂಟಿವ್ ನೋಡ್ರಿ. ನೋಡ್ರಿ ಇವಾಗ ಯಾದಗಿರಿ ಬಂದ್ವಿ. ಅಲ್ಲಿ ಅಪ್ಪ ಏನ್ ನೋಡ್ರಿ ಹೀರೆ ಮಸಾಲೆ ಬೇಕಂದು ಇಲ್ಲಿ ಒಂದು ಲಾರಿ ಹೀರೆ ಮಸಾಲೆ ಬಂದದ್ರಿ. ನೋಡಮ್ರಿ ಸಿಗುತ್ತೇನ ಮಸಾಲೆ. ಇಲ್ಲಿ ಮಸಾಲೆ ಹಿಂದಗಡೆಗೆ ಬರ್ರಿ ಅಂದ್ರು. ನಾವು ಇನ್ನೊಂದ್ ಲೊಕೇಶನ್ ಕೇಳಿ ಬರ್ತೀವ್ರಿ ಮಸಾಲೆ ಎಲ್ಲಿ ಅದೇನಂತ. ನಾವ್ ನೋಡ್ರಿ ಇವಾಗ ಕೋರ್ಟ್ ಹತ್ರ ಇದ್ವಿ. ಅಪ್ಪ ಸ್ವಲ್ಪ ನಾಷ್ಟ ಮಾಡ ಬಂದ ಮಾಡಕ್ ಕುಂತೀವಿ ನೋಡ್ರಿ.
ಸ್ನೇಹಿತರೆ, ಇಲ್ಲಿ ಸ್ವಲ್ಪ ನಾಷ್ಟ ಮಾಡ್ತೀವ್ರಿ. ಆ ಬೆಳಗ್ಗೆನೆ ಬಂದಿದೀವಿ. ಇನ್ನು ಏನದ ಎಂಟೂವರೆ ಟೈಮ್ ಆಗ್ಯದ್ರಿ ಇವಾಗ. ಇನ್ನು ಅರ್ಧ ಗಂಟೆ ಅಂಗಡಿಗಳು ಅದು ತೆರೆಯೋದಕ್ಕಿದಾವ್ರಿ. ಇವ್ರ ಅಣ್ಣವ್ರು ಕೂಡ ನಮ್ ವಿಡಿಯೋ ನೋಡ್ತಾರಂತ್ರಿ, ಮಾತಾಡ್ಸಿದ್ರ. ಸ್ನೇಹಿತರೆ, ಇವರೆಲ್ಲ ನಮ್ ಕಾಮಿಡಿ ರೀಲ್ಸ್ ನಾವ್ ನೋಡ್ತಾರಂತ ನೋಡ್ರಿ.
ನೋಡ್ರಿ ಈಗ ನಾಷ್ಟ ಮಾಡಿದ್ವಿ. ಅಪ್ಪ ರೊಕ್ಕ ಕೊಡಕ್ ಕುಂತಾನ. ಇವಾಗ ಮಸಾಲೆ ತರಕ್ ಹೋಗ್ಬೇಕ್ರಿ ರೈಲ್ವೆ ಸ್ಟೇಷನ್ ಬಲ್ಲಕ. ನಾವ್ ನೋಡ್ರಿ ರೈಲ್ವೆ ಸ್ಟೇಷನ್ ಪಕ್ಕ ಇದ್ವಿ. ಆ ಕಡೆ ರೈಲ್ವೆ ಟ್ರ್ಯಾಕ್ ಅದ್ ನೋಡ್ರಿ. ರೈಲ್ವೆ ಸ್ಟೇಷನ್ ಸ್ವಲ್ಪ ಒಂದು ಐದಾರು ಅಂಗಡಿ ದಾಟಿದ್ರೆ ಬರುತ್ತೆ. ಈ ಕಡೆ ರೈಲ್ವೆ ಟ್ರ್ಯಾಕ್ ಅದ. ಮಸಾಲೆ ಅಂಗಡಿ ಅದ ನೋಡ್ರಿ. ನಾವು ಇಲ್ಲೇ ತಗೋದು ಎಣ್ಣೆದು.
ಇಲ್ಲಿ ತಗೊಲಕ್ ಬಂದಿವ್ರಿ ಮಸಾಲಿ. ಏನದ ಚಿಟ್ಟಿ ಕೊಟ್ಟಾರ್ರಿ. ಇದು ಇವಾಗ ಏನದ ಸಂಜೆ ತನಕ ಕಾಯ್ಬೇಕ ಏನ್ ಮಧ್ಯಾಹ್ನ ಕೊಡ್ತಾರ ಏನು ಗೊತ್ತಿಲ್ಲ. ಬಾಳ ಪ್ರಾಬ್ಲಮ್ ಆಗ್ಯದ್ರಿ. ಮೂರ್ ದಿವ್ಸ ಆಯ್ತು. ಮೂರ್ ದಿವ್ಸ ನಮ್ ಕೂಲಿ ತಿರುಗಾಡಿರೋ ಖರ್ಚು, ನಮಗ್ ಬೇಕಾಗಿರೋದೊಂದ್ ಎರಡ್ ಮೂರ್ ಚೀಲ ಹೀರೆ. ಆಮ್ಯಾಗ ನೋಡ್ರಿ ಎಷ್ಟ್ ಕಷ್ಟ ಆಗಕೈತೆ ತಗೊಲಕಂತ.
ನೋಡ್ರಿ ಇವಾಗ ನಮಗ್ ಮಸಾಲೆ ಸಿಕ್ಕಿತ್ತು. ನಾವ್ ತೊಗೊಂಡ್ ಕೇಸಿಂದ ಹೊಂಟಿವ್ರಿ ಊರಿಗೆ. ನೋಡ್ರಿ ಇವಾಗ ಇಲ್ಲಿ ಮಸಾಲೆ ಇಳ್ಸಕ್ ಕುಂತದ್ರಿ. ಇಲ್ಲಿ ಒಂದ್ ಮೂರ್ ಚೀಲ ಇಳಿಸ್ತದ್ರಿ. ನಾಲ್ಕ್ ಚೀಲ ಮಸಾಲೆ ಇಳಿಸ್ತೀವಿ. ಇದ್ರಾಗ ಮೂರ್ ಚೀಲ ನಂಬುವವ್ರಿ, ಇನ್ನೊಂದ್ ಮೂರ್ ಚೀಲ ಈತನು ಅವ್ರಿ. ಈತನು ಮಸಾಲೆ ಚೀಲ ಇಲ್ಲಿ ಇಳಿಸ್ತಾನಂತ, ಈತನು ಇಳಿಸ್ಕೊಂತನ್ರಿ. ಇವಾಗ ನಮ್ಮ ಮನೆ ಎಲ್ಲಿ ಅದ ನೋಡ್ರಿ.
ಸ್ನೇಹಿತರೆ, ಇವತ್ತು ಗೊಬ್ಬರ ಅಂತ ತಗೋ ಬಂದಿವ್ರಿ. ಆ ಯೂರಿಯಾ ಮಸಾಲೆ ತಗೋ ಬಂದಿವಿ. ಜೀರೋ ಹದಿಮೂರು ಅಂದ್ರೆ ಇಪ್ಪತ್ತಿಪ್ಪತ್ತು ಜೀರೋ ಹದಿಮೂರು ಅಂತ ಏನ್ ಬರುತ್ತಲ್ಲ ಅದು ತಗೋ ಬಂದಿವಿ. ಮತ್ತ ಪಂಟೆ ಚೀಲ ತಗೋ ಬಂದಿವ್ರಿ. ಎರಡ್ ಸಾವಿರದ ಮುನ್ನೂರು ರೂಪಾಯಿ ಏನೋ ರೊಕ್ಕ ಐತಿ ಎಲ್ಲಾನು. ಈಗ ಎರಡ್ ಮೂರ್ ದಿವ್ಸದಿಂದ ಏನದಪ್ಪ ಅಂದ್ರೆ ಅದೇ ಕೆಲ್ಸ ಆಗಿತ್ತು ನನಗ. ಯಾದಗಿರಿಗೆ ಹೋಗೋದು ವಾಪಸ್ ಬರೋದು. ಇವತ್ತೇನದ ಎರಡ್ ತಾಸು ಲೈನ್ ಅಲ್ಲಿ ನಿಂತು ಹಂಗ ಹಿಂಗ ಜನದ ಜೊತೆ ಕುಸ್ತಿ ಆಡ್ಬಿಟ್ಟು ತಗೋ ಬಂದಿವ್ರಿ. ಅಂದ್ರೆ ಇವಾಗ ಹೊಲಕ್ ರೆಡಿ ಆಗಿವ್ರಿ. ಮಸಾಲೆ ಗೊಬ್ಬರ ಏನದ ಚೆಲ್ಲೇ ಬಿಡ್ಬೇಕಂತ ಪುಟ್ಟಿ ಅದು ತಗೊಲಕತ್ತಾರಿ. ಎರಡ್ ಪುಟ್ಟಿ ತಗೊಂಡಾರ. ಇವಾಗ ನಾನು ತಗೊಂತೀವ್ರಿ. ದೇವರಾಜಾಗ ಏನದ ಇಲ್ಲೇ ಬಿಟ್ಟು ಬಿಡ್ತೀವ್ರಿ ದುಕಾನ್ ಮೇಲೆ. ಯಾಕಂದ್ರೆ ಟಮಟೆ ಹಣ್ಣು ಅದು ಏನದ ಹೊರಗೆ ಇಟ್ಟಿವಲ್ರಿ ದುಕಾನ್ದಾಗ ಹಿಂಗೆ ಇರ್ಲಕ್ಕ. ಏನಾದ್ರ ನಮ್ಮ ಮತ್ತೆ ಹೊಲಕ್ಕಿನ ಹೋದ್ವಿ ಅಂದ್ರ ಎಲ್ಲ ಅಷ್ಟೇ ಏನದ ತೆಗೆದಿಟ್ಟು ಕೇಸ್ ಹೋಗ್ಬೇಕಾಗ್ತದ, ಡಬಲ್ ಡಬಲ್ ಕೆಲಸ ಆತ. ಅದ್ರ ಸಲಕ್ರಿ ಇವಾಗ ಹೊಲಕ್ಕೆ ಹೋಗ್ತೀವ್ರಿ. ಫ್ರೆಂಡ್ಸ್, ಇವಾಗ ನಾವು ಗದ್ದಿಗೆ ಬಂದಿವ್ರಿ. ಇವಾಗ ಏನದ ನಮ್ಮ ಅವ್ವನ ಕುಂತಾಳ ನೋಡ್ರಿ. ಇವಾಗ ಇದಕ್ ಮಸಾಲೆ ಹಾಕ್ಬೇಕಂತ ಮಾಡಿವ್ರಿ. ಇವಾಗ ಇವಾಗ ಗೊಬ್ಬರ ಚೆಲ್ಬೇಕಂತ ಮಾಡಿವ್ರಿ. ಮಳೆ ಮಾಡ ನೋಡ್ರಿ ಎಷ್ಟಾಗ್ಯದ. ಅದಕ್ ನಮ್ಮ ಅವ್ವ ಏನದ ಸ್ವಲ್ಪ ಹೊತ್ ನಿಂದ್ರಪ್ಪ, ಮಳೆ ಬರಂಗ್ ಕಾಣ್ಸಕತ್ತದಲ್ಲಕತ್ತಿದ್ರಿ. ಏನ್ ಮಾಡ್ಬೇಕಂತ ಗೊತ್ತಾವಲ್ತ್ ನಮಗ್. ಸ್ನೇಹಿತರೆ, ಈಗ ಪೂರಾ ರೆಡಿ ಮಾಡಿವ್ರಿ. ಈಗೇನ್ ಗದ್ದಿಗೆ ಏನದ ಹಾಕದ ಅಷ್ಟೇ ಆದ್ರಿ. ಮಳೆ ನೋಡ್ರಿ ಹೆಂಗ ಮಳೆ ಮಾಡ ಜಗ್ಗಿ ಆಗ್ಯದ್ರಿ ಮಳೆ ಮಾಡ. ಅದ್ರ ಸಲಕ್ ಜಲ್ ಜಲ್ದಿ ಹಾಕ್ಬೇಕಿದ್ರನ, ಇಲ್ಲಾಂದ್ರ ಕೆಲ್ಸ ಹಂಗೆ ಉಳಿದ್ ಬಿಡ್ತದ್ರಿ. ಸ್ನೇಹಿತರೆ, ಪೂರ್ತಿ ಕೆಲಸ ಮುಗ್ದೋಯ್ತ್ರಿ, ಮಳೆ ಬರ್ಲಿಲ್ಲ. ಏ ನಡಿ ನಡಿ, ಮಳೆ ಮಾಡಾಗ್ಲಕತ್ತ. ಯಾವ ಅದೇ ಬರ್ತದ ನಡ್ರಿ ಹೋಗಟಿ.
ಬಾ ಬಂತು ಮಳಿಗ.
ಈ ಕಡೆ ಬರಗಲ್ಲ.
ಯಾಕಡೆ ಬರಕಲ್ಲ?
ಬಂತಪ್ಪ, ಏನ್ ಬರಗಲ್ಲ ಇಲ್ಲಿ ಆದಲ್ಲ, ಇಲ್ಲಿ ಬರ್ಲಕತ್ತಿದಲ್ಲ.
ಆ ಸೈನ್ಯಕ್ ಬಂತ್ ಮಳೆ ಅಂದ್ರೆ ಏನಂತ ಗೊತ್ತ? ಬಂತಾಗ್ಯದಲ್ಲೇ ಅವನು ಅವನು. ಅಲ್ಲ, ಇವಾಗ ಉಳ್ಳಾಗಡ್ಡಿ ನಾರ್ ಚೆಲ್ಲಿದಲ್ಲ, ಎದಕ್ ಇವದು ಇದು ಯಾವಾಗ ಬರ್ತದ ಈಗ ಇದು?
ಇದು ನೋಡಿ ಅಲ್ಲಪ್ಪ, ಇನ್ನ ಇನ್ನ ಮೂರು ವಾರದಲ್ಲಿ ಇದು ಹೊಲದಲ್ಲಿ ಹಚ್ಬೇಕು.
ಹಾ, ಇನ್ನ ಮೂರು ವಾರ.
ಇನ್ನ ಮೂರು ವಾರ.
ಇದು ಆಗಸ್ಟ್ ತಿಂಗಳ ಅದ ಇದು.
ಹಾಂ
ಆಗಸ್ಟ್ ತಿಂಗಳ ಅಂದ್ರೆ ಎಂಟನೇ ತಿಂಗಳ ಅದ ಇದು.
ಹಾಂ
ಎಂಟನೇ ತಿಂಗಳ ಅಂದ್ರೆ ನೀ ಎಷ್ಟು ದಿವಸ ಆಯ್ತು ಈಗ ಚೆಲ್ಲಿ?
ಈಗ ಚಳಿ ನೋಡಿ ಅಲ್ಲಪ್ಪ, ಮೂರು ವಾರ ಆಯಿತು, ಮೂರು ವಾರ ಆಯಿತು.
ಮೂರು ವಾರ ಆಯ್ತನ? ಇದು ಯಾವಾಗ ಬರ್ತದ ಮಾಲ್? ಮಳೆಗಾಲಕ್ಕೆ ಬೆಳಿತದಂದೆ?
ಇದು ನೋಡಪ್ಪ, ಎಳ್ಳಮಾಸಿ ಅಂತಾರಲ್ಲ ಗೊತ್ತಾ?
ಹಾ, ಎಳಮಾಸಿ
ಈ ಎಳ್ಳಮಾಸಿ ಒಳಗಡೆ ಬರ್ತದೆ ಮಾಲ್. ಒಂದು ತಿಂಗಳ ಎಳ್ಳಮಾಸಿ ಇರ್ಲಿಕ್ಕೆ ಬಂದ್ಬಿಡ್ತದೆ.
ಅಂದ್ರೆ ರೇಟ್ ಸಿಗ್ತದಂತ.
ಹಾಂ, ರೇಟ್ ಸಿಗಲಿ, ಅದು ಏನಾನ ನಮ್ಮ ದೈವ ಹೆಂಗಾನಾಗಲಿ ನಮ್ಮ ದೈವಕ್ಕೆ ಹಚ್ಕೋಬೇಕದು.
ದೈವಕ್ಕೆ ಹೆಂಗನ ಆಗಲಿ. ಹಾ, ರೈತರ ಕೆಲ್ಸನೇ ಅಷ್ಟ್ರಿ. ಅದ್ ಎಂತ ಮಾಲ್ ಬೆಳೆದದಂದ್ರುನು ಅದು ಮಾರಿ ಕೈಗೆ ರೊಕ್ಕ ಬರತಕ್ಕ ಅದು ನಮ್ಮದಲ್ಲ.
ಹಾಂ,
ಕೈಗೆ ಬ ರೊಕ್ಕ ಬಂದ ಮ್ಯಾಗೆ ನಮ್ದು. ಇದು ಯಾವ್ದದ? ಕೆಂಪು ಗಡ್ಡೆ ಅದ ಯಾವ್ದದ?
ಇದು ಬಿಳಿಗಡ್ಡೆ ಅಲ್ಲಪ್ಪ, ಪಕ್ಕಾ ಬಿಳಿಗಡ್ಡೆ ಅದು.
ಬಿಳಿ ಗಡ್ಡೆ ಅದನ?
ಹ್ಞೂ, ಪಕ್ಕಾ ಬಿಳಿಗಡ್ಡೆ.
ಅಲ್ಲ, ಮಳೆಗಾಲಕ್ಕೆ ಕೆಂಪು ಗಡ್ಡೆ ಹಾಕಿದ್ರೆ ಚಲೋ ಅಂತಾರೆ ಸರ್ಕಾರದ.
ಕೆಂಪು ಗಡ್ಡೆ ಕೆಂಪು ಗಡ್ಡೆ ಹಾಕಿದ್ರೆ ಚಲೋ. ಅದು ಏನು ಮಾಡ್ತದ, ಗಡ್ಡಿ ಕೊಳ್ಳಕ್ಕೆ ಶುರು ಮಾಡ್ತದ ಮಳೆಗಾಲಕ್ಕೆ.
ಇಲ್ಲ ನೋಡಿ ಇಲ್ಲ. ಹಾ, ಮಳೆಗಾಲಕ್ಕ?
ಹಾಂ, ಗಡ್ಡಿ ಕೊಳ್ಳಕ್ಕೆ ಶುರು ಮಾಡ್ತದ.
ಹಾ
ಅದು ಯಾವಾಗ ಹಚ್ಬೇಕಂದ್ರ ಮಾಗಿ ದಿನ ಅಂತೇಳಿ ಗೊತ್ತಲ್ಲ, ಮಾಗಿ ದಿನಕ್ಕೆ ಅದು ಹಚ್ಬೇಕು.
ಹಾ, ಮಾಗಿದಿನ ಗೊತ್ತದ.
ಅದು ಕೊಳಂಗಿಲ್ಲ ಗಡ್ಡಿ, ಇದು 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 ಕೊಳಂಗಿಲ್ಲ ಮಳೆಗಾಲಕ್ಕೆ.
ಅಂದ್ರೆ ಇದು ಮಳೆಗಾಲಕ್ಕೆ ಏನದ ಇದು ಬಿಳಿಗಡ್ಡೆ. ಅಂದ್ರೆ ಬ್ಯಾಸಿಗಿನ ನೀವು ನೀವೇನದ ಇದು ಏಳ ಮಾಸ ಮುಂದೆ ಹಾಕಿದಲ್ಲ, ಅವಾಗನು ಬಿಳಿಗಡ್ಡಿ ಇವಾಗನು ಬಿಳಿಗಡ್ಡಿ.
ಹಾಂ ಹಾಂ ಬಿಳಿಗಡ್ಡೆ ಅದು ಏನೋ ಬೀಜ ಬ್ಯಾ ಮಳೆಗಾಲಕ್ಕನ ಬೆಳಿತದೆ, ಬ್ಯಾಸಿಗೆನ ಬೆಳಿತದೆ.
ಅಂದ್ರೆ ಮಳೆಗಾಲಕ್ಕೂ ಬೆಳೀತದ, ಬ್ಯಾಸಿಗಿನೂ ಬೆಳೀತದ. ಹಾ, ಹೆಂಗೇನ್ ಕೆಂಪು ಮಣ್ಣು ಹೆಂಗದ ಇದು ಹೊಲ್ದು?
ಹೊಲದ ಮಣ್ಣು ನೋಡಿ ಅಲ್ಲಪ್ಪ, ಕೆಂಪು ಕೆಂಪು ಮುಡಿ ಮೇಲೆ ಅದು ಹೊಲ ನಮ್ಮದಲ್ಲಿ.
ಹಾ
ಆ ಹೊಲದಾಗೆ ಹಾಗೆ ಕುಂದ್ರಸೋದು ಇದು.
ಹಾ
ಹಾಗೆ ಕುಂದ್ರಿಸಿದ ನಂತರ ಹಚ್ಚಿದ ಮ್ಯಾಗ ಒಂದು ತಿಂಗಳ ಮೂರು ವಾರದಲ್ಲಿ ಮಸಾಲೆ ಗೊಬ್ಬರ ಹಾಕ್ಬೇಕು.
ಹಾ ಹ್ಮ್ ಹಾ
ಆ ಗೊಬ್ಬರ ಹಾಕಿದ ನಂತರ ಆಮೇಲೆ ಒಂದು ಹದಿನೈದು ದಿನ ನಡ್ಬರ್ಕ ಸೆದೆಣ್ಣೆ ಹೊಡಿಬೇಕು.
ಹಾ
ಸೆದೆಣ್ಣೆ ಹೊಡೆದ್ಮೇಲೆ ಆಮೇಲೆ ಬೇಸ್ ಉಳ್ಳಾಗಡ್ಡಿ ಇಷ್ಟ ಆಗ್ತದೆ.
ಹಾ ಒಟ್ಟ ಬೆಳಿತದಂತ ಒಂದು ಗ್ಯಾರಂಟಿ ಅನ್ನೋ ಮಳೆಗಾಲಕ್ಕಾದ್ರೂ ಇದು ಬಿಳಿ ಉಳ್ಳಾಗಡ್ಡಿ ಬೆಳಿತದ.
ಆದ್ಮೇಲೆ ಗ್ಯಾರ ಬೆಳಿತದ ಬೆಳಿತದ.
ಸ್ನೇಹಿತರೆ, ನೀವು ಕೂಡ ಏನದ ಇವಾಗ ಆಗಸ್ಟ್ ತಿಂಗಳಲ್ಲಿ ಏನಾದ್ರು ಈರುಳ್ಳಿ ಹಾಕ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ. ನಮ್ಮ ಮಾಮ ಏನದ ಇಪ್ಪತ್ತು ಗುಂಟೆ ಅದಲ್ಲಿಂದ ಹಾ ಇಪ್ಪತ್ತು ಗುಂಟೆ ಅದ.
ಹ್ಞೂ ಇಪ್ಪತ್ತು ಗುಂಟೆ.
ಇದು ಹೆಂಗ್ ಬೆಳಿತದ ಅನ್ನೋದು ನಿಮ್ಗೆ ಕಂಟಿನ್ಯೂ ಆಗಿ ವ್ಲಾಗ್ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರ್ತೀನಿ. ಆ, ನಿಮ್ಗೆ ಏನ್ ಅನಿಸ್ತಾ? ಇವಾಗ ಮಳೆ ಬರಕತ್ತಿತ್ತು ನೋಡ್ರಿ, ನಾವ್ ಈಗ ಓಡೆ ಹೋಗ್ಬೇಕ. ಛತ್ರಿ ಹಿಡ್ಕೊಂಡ್ ಕುಂತಾನ ಇಲ್ಲಿ ಮಾವಂದ ಏನ್ ಚಿಂತಿಲ್ಲ, ನಾವ್ ನಡಿತೀವ್ರಿ. ಮತ್ತೊಂದ್ ಸರ್ತಿ ಏನದ ಇದ್ರ ಬಗ್ಗೆ ಮಾಹಿತಿ ಏನಾದ್ರು ಬೇಕಾದ್ರ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ, ಆ, ನಿಮಗ್ ಮಾಹಿತಿ ಕೊಡುವ ಪ್ರಯತ್ನ ಮಾಡ್ತೀವಿ. ಸ್ನೇಹಿತರೆ, ಮಳೆ ಅಂತ ಪೂರಾ ಬರಕತ್ತಿತ್ರಿ, ಛತ್ರಿ ಹಿಡ್ಕಂದನ ನಾನು ಇಲ್ಲೇ ಮಾತಾಡ್ಕೊಂತ ಮಾತಾಡ್ಕೊಂತ ನಮ್ಮ ಮಾಮನ್ ಬೆಲೆ ನಿಂತರಿ ನೋಡ್ರಿ.
ಹೇ
ಮಾಡ ಹೆಂಗಾಗ್ಯದಗ, ಇನ್ನು ಜಗ್ಗಿ ಬರಂಗ್ ಕಾಣ್ಸಕತ್ತಿದ್ರಿ. ನಾ ಒಡೆ ಹೋಗ್ತೀನಿ ಇವಾಗ, ಅಲ್ಲಿಗೆ ಹೋಗ್ಬೇಕ್ರಿ.
ಬಾ ಏ ಬಾ.
ಅಲ್ಲೇನ್ ಗಿಡಗಳು ಕಾಣಿಸ್ತಾವಲ್ಲ. ಮಳೆ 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 ಒಲವಿನ ಹೂ ಮಳೆ ನೋಡ್ರಿ. ಆಟೋದಾಗ ಬಂದ್ ಕುಂತಾರ್ರಿ ಮೊದಲಕ್ಕೆ. ಏನವ ನಮ್ಮ ಮಸಾಲೆ ಹಾಕೋದಕ್ಕ ಮಳೆ ಬರೋದಕ್ಕೆ ಬರಬರಿ ಐತೆ. ಇವಾಗ ಮನೆ ಕಡೆಗೆ ಹೋಗ್ತೀವ್ರಿ. ಸಾಲಿನ ವೆಂಕಟೇಶ, ದೇವರಾಜ, ಪ್ರಿಯಾ. ದೇವರಾಜ ಅಂತ ಇವಾಗ ಸಾಲಿಗೆ ಹೋಗಿಲ್ಲ, ಒ- ಒತ್ತಾಯ್ತು, ಅದಕ್ಕೆ ಅವ ಮನೆಗೆ ಅನ. ಆ, ಪ್ರಿಯ ಏನದ ಬರ್ತಾರೆ ಇವಾಗ ಸಾಲಿಂದ. ಯಾವ್ದಿಗೆ ಬುಕ್ ಸಿಕ್ಕಿತ್ತಲ್ಲ ನಿನಗ? ಏನಿದು? ಎಣ್ಣೆ ಹೊಡೆದು ಅದಿದ್ರದ್ದು ಸೆದೆ ಎಣ್ಣಿದ ಅದು ಎಲ್ಲಿ ಬಿದ್ದಿತ್ತು? ಇವಾಗ ಮನೆ ಕಡೆಗೆ ಹೋಗ್ತೇವ್ರಿ. ಇವಾಗ ಹೊಲ್ದಾಗೆಲ್ಲ ಕೆಲಸ ಐತ್ರಿ, ಮನೆಗೆ ಬಂದೀವ್ರಿ. ಮತ್ತೆ ಫ್ರೆಶ್ ಆಗಿ ಏನಾದ ಸ್ವಲ್ಪ ಸ್ನಾನ ಅದು ಮಾಡ್ಕೊಂಡು ರೆಡಿಯಾಗಿ ಕುಂತೀವ್ರಿ. ದೇವರಾಜ ನೋಡ್ರಿ ಡ್ರೆಸ್ ಹೆಂಗ ಹಾಕ್ಬಿಟ್ಟನ. ಆ ಮೂರ್ ನಾಲ್ಕು ದಿವಸದಿಂದ ಏನದ ಗೊಬ್ಬರ ಸಿಗವಲ್ತು ಗೊಬ್ಬರ ಸಿಗವಲ್ತು ಅಂತ ಭಾಳ ಕಷ್ಟಪಟ್ಟಿದೀವ್ರಿ. ಇವತ್ತು ಗೊಬ್ಬರನು ಸಿಕ್ಕಿತ್ತು, ಗದ್ದಿಗೆ ಹೋಗ್ಬಿಟ್ಟು ಅದು ಹಾಕಿನೂ ಬಂದಿವಿ. ಇವಾಗ ಒಂದ್ ವಾರದವರೆಗೂ ನಮಗೆ ಕೆಲಸ ಸ್ವಲ್ಪ ಫ್ರೀ ಆಗಿರ್ತದ್ರಿ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.